ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ DMS. ಈ ಒಂದು ಬಟರ್ ಫ್ರೂಟ್ ಬಗ್ಗೆ ನಾನು ಇವತ್ತೊಂದು ಮಾಹಿತಿಯನ್ನು ಕೊಡೋಣ ಅಂತ ಬಂದಿದ್ದೀನಿ. ಒಂದು ಅತ್ಯುತ್ತಮವಾದಂಥ ಒಂದು ಮಾಹಿತಿ. ಯಾಕೆ ಅಂತಂದರೆ ಸಾಕಷ್ಟು ಜನ ಒಂದು ಬಟರ್ ಫ್ರೂಟನ್ನು ಸೇಲ್ ಮಾಡೋದಲ್ಲಿ, ಬಟರ್ ಫ್ರೂಟ್ ಮಾರ್ಕೆಟ್ ಮಾಡೋದು ಹೇಗೆ ಅನ್ನೋದು ಇದೇ ಸಾಕಷ್ಟು ಒಂದು ನನಗೆ ಕಮೆಂಟ್ಸ್ ಬರ್ತಾಯಿತ್ತು. ಹಾಗಾಗಿ ಅವ್ರಿಗೋಸ್ಕರವಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಿರುವಂಥದ್ದು. ಎಲ್ಲಿ ಒಂದು ಮಾರ್ಕೆಟಿಂಗನ್ನು ಮಾಡ್ಬೋದು, ನಿಮ್ಮ ಒಂದು ಲೋಕಲಲ್ಲಿ ಯಾರು ತಗೊಳ್ತಾರೆ, ಹೇಗೆ ಮಾರಾಟ ಮಾಡ್ಬೋದು, ಬಲ್ಗಾಗಿ ಎಷ್ಟು ಒಂದು ಸಾವಿರಾರು kg ಇದೆ ಅಂದರೆ ಎಲ್ಲಿ ಮಾಡಬೇಕು, ಅಥವಾ ಒಂದು 10-12 kg ಇದ್ದರೆ ಎಲ್ಲಿ ಮಾರಬೇಕು, ಒಂದು 200-300 kg ಆದರೆ ಎಲ್ಲಿ ಮಾರಬೇಕು, ಎಲ್ಲಿ ನಮ್ಗೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ಜೊತೆ ಇದ್ದಾರೆ ಜಯಶಂಕರ್ ಅಂತ ಅಂದ್ಬಿಟ್ಟು ಈ ಒಂದು ತೋಟದ ಮಾಲೀಕರು. ಜೊತೆಗೆ ಒಂದು ನಾಲ್ಕಾರು ಬೆಳೆಯನ್ನು ಇಲ್ಲಿ ಅವರು ತಗೊಂಡಿದ್ದಾರೆ ಮತ್ತು ಮಾರ್ಕೆಟಿಂಗ್ ಕೂಡ ಮಾಡಿದ್ದಾರೆ. ಅವರ ಅನುಭವ ಜೊತೆಗೆ ಎಲ್ಲೆಲ್ಲಿ ಮಾರಿದ್ರೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಸರ್ ನಮಸ್ತೆ.
ನಮಸ್ತೆ
ಸರ್, ಇದು ಒಂದು ಈ ಒಂದು ಬಟರ್ ಫ್ರೂಟನ್ನು ನೀವು ಎಲ್ಲಿ ಒಂದು ಮಾರ್ಕೆಟಿಂಗ್ ಮಾಡ್ಕೊಂಡಿದ್ರಿ?
ಸದ್ಯಕ್ಕೆ ನಾವು ಬೆಂಗಳೂರು ಮಾರ್ಕೆಟ್ಗೆ ಹಾಕ್ತಾ ಇದ್ದೀವಿ. ಮಿನಿಮಮ್ ಒಂದು 4 ಟನ್ 5 ಟನ್ ರೇಂಜಲ್ಲಿದ್ದರೆ ಬೆಂಗಳೂರು ಮಾರ್ಕೆಟ್ಗೆ ಹಾಕ್ತೀವಿ.
ಓಕೆ.
ತುಂಬ ಬಲ್ಕಾಗಿ ಬೇರೆ ಕಡೆಯಿಂದ ಸ್ವಲ್ಪ ಆರ್ಡರ್ಸ್ಗಳು ಬಂದು ಆ ಕಡೆಯಿಂದ ಹಾಕ್ಬೇಕು ಅಂದರೆ ಮಿನಿಮಮ್ ಒಂದು 20 ಟನ್ 20 ಟನ್ 30 ಟನ್ ರೇಂಜ್ಗಿದ್ರೆ ಬಾಂಬೆ ಮಾರ್ಕೆಟ್ ಕಳ್ಸ್ಕೊಡ್ತೀವಿ ಸರ್.
ಓಕೆ. ಈಗ ನೀವು ನಿಮ್ಮ ಒಂದು ತೋಟದಲ್ಲಿ ಒಂದು 4 ಎಕರೆ ಒಂದು ಬಟರ್ ಫ್ರೂಟ್ ಗಿಡ ಇದೆ ಅಂತ ಹೇಳಿದ್ರಿ.
ಹೌದು.
ಇಲ್ಲಿ ಎಷ್ಟು ಪ್ರಮಾಣದಲ್ಲಿ ಎಷ್ಟು kg ನೀವು ಒಂದು ಎಷ್ಟು ಟನ್ ಇಳುವರಿ ತೆಗಿತಾ ಇದ್ರಿ?
ಸರ್, ನಾನು ಅಂತಂತಂದರೆ ಮಿಕ್ಸ್ ವೆರೈಟಿ ಹಾಕಿದ್ದೀನಿ ನಾನು.
ಮಿಕ್ಸ್ ಹಾಕ್ಬಿಟ್ಟಿದ್ದೀರಿ.
ಅದೇನಾಗ್ತದೆ ಅಂದರೆ ಒಂದೊಂದು ವೆರೈಟಿ ಒಂದೊಂದು ಕಡೆ ಬರ್ತದೆ. ಒಂದ್ ಕಡೆ ಒಂದು ಫ್ಲವರಿಂಗ್ ಆಗಿದೆ, ಒಂದು ಫ್ರೂಟಿಂಗ್ ಆಗುತ್ತೆ. ಒಂದು ಈ ಸೀಸನ್ ಅಲ್ಲಿ ಫ್ಲವರಿಂಗ್ ಆದ್ರೆ ಒಂದು ನೆಕ್ಸ್ಟ್ ಸೀಸನ್ ಆ ತರ. ಒಂದೇ ಸರಿ ನಿಮ್ಗೆ ಬಲ್ಕ್ ಆಗಿ ಕಾಯಿ ಬರೋದಿಲ್ಲ. ಹಾಗೇನ್ ಮಾಡ್ತೀವಿ, ಒಂದೊಂದ್ಸತಿ 1.5 ಟನ್ನು, ಒಂದೊಂದ್ಸತಿ 5 ಟನ್ನು, ಒಂದೊಂದ್ಸತಿ 7 ಟನ್ನು, ಈ ತರ ಮಿಕ್ಸ್ ಬರ್ತದೆ. ಯಾಕಂದ್ರೆ ಗಿಡ ಒಂದೇ ಸೈಜ್ ಅಲ್ಲಿ ಇರೋದಿಲ್ಲ, ಮತ್ತೆ ಒಂದೇ ವೆರೈಟಿ ಇರೋದ್ರಿಂದ ಅದು ಸ್ವಲ್ಪ ವೇರಿಯೇಷನ್ ಆಗ್ತಾ ಇರ್ತದೆ. ನಾನು ನನ್ನ ಹತ್ರ ಗಿಡ ತಗೊಳ್ಳೋದಂತ ರೈತರುಗಳನ್ನ ಸಜೆಷನ್ ಮಾಡಿದೆ ಅಂದ್ರೆ, ಮಿನಿಮಮ್ ಬಲ್ಕ್ ಆಗಿ ಯಾವುದೇ ವೆರೈಟಿ ಮಾಡ್ತೀರಾ ಒಂದು ವೆರೈಟಿ ಮೇಂಟೈನ್ ಮಾಡಿ. ಈಗ ಒಂದ್ ಎಕರೆಗೆ ಹಾಕ್ತೀರಾ, ಒಂದು 100 193 ಗಿಡ ಏನೋ ಬರ್ತದೆ ಒಂದ್ ಎಕರೆಗೆ. ಒಂದೇ ವೆರೈಟಿ ಮಾಡಿ, ಒಂದೇ ಸಲ ಕ್ರಾಪ್ ತಗೊಳ್ಳಿ, ಒಂದೇ ಸಲ ಈಲ್ಡ್ ಬಂದಾಗ ನಿಮ್ಗೆ ಒಂದೇ ಸರಿ ಆದಾಯ ಬರ್ತದೆ. ಅದ್ರಲ್ಲಿ ನೀವು ಒಂದು 10 ವೆರೈಟಿ ಮಾಡಿದ್ರೆ ಅದೊಂದು 10ರಲ್ಲಿ ಒಂದು ಮೂರು ವೆರೈಟಿ ಒಂಥರ ಈ ತರ ಬಿಡ್ತಾ ಇರ್ತದೆ.
ವೆರೈಟಿ ತಕ್ಕನಾಗಿ ಕಾಯಿ ಬಿಡ್ತದೆ, ಒಂದೇ ಸರಿ ಹಿಲ್ಡ್ ಬರೋದಿಲ್ಲ, ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ. ನಿಮಗೆ ಒಂದೇ ವೆರೈಟಿ ಮೇಂಟೈನ್ ಮಾಡಿದ್ರೆ ಒಂದೇ ಸರಿ ಕ್ರಾಪ್ ಬರುತ್ತೆ, ಒಂದೇ ಸರಿ ಕಟಿಂಗ್ ಆಗುತ್ತೆ, ಒಂದೇ ಸರಿ ಆದಾಯ ಬರುತ್ತೆ. ಅದರಿಂದ ನಿಮ್ಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ಆದಾಯ ಬರ್ತಾ ಇರ್ತದೆ. ನೀವು ವೆರೈಟಿ ಮಿಕ್ಸ್ ವೆರೈಟಿ ಮಾಡೋದ್ರಿಂದ ಆದಾಯದಲ್ಲಿ ಸ್ವಲ್ಪ ಬರ್ತದೆ. ಅಂದ್ರೆ ನಿಮ್ಗೆ ಮಾರ್ಕೆಟಿಂಗ್ ಸ್ವಲ್ಪ ಕಷ್ಟ ಆಗ್ತದೆ. ಈಗ ನೀವು ಒಂದು 5 ಟನ್ ಇದೆ ಅಂದ್ರೆ ಯಾವ್ದೋ ಲಾರಿ ಅವರು ಬಂದ್ಬಿಡ್ತಾರೆ, ಡೈರೆಕ್ಟ್ ಮಾರ್ಕೆಟಿಂಗ್ ಒಂದೇ ಸರಿ ಲೋಡ್ ಆಗುತ್ತೆ.
ಹೌದು, ಖಂಡಿತ ಖಂಡಿತ.
ಒಂದು 500 ಕೆಜಿ 1000 ಕೆಜಿ ತರ ಇತ್ತು ಅಂತಂದ್ರೆ ಸ್ವಲ್ಪ ಹಿಂದೇಟ್ ಆಗ್ತಾ ಇರ್ತಾರೆ.
ಯಾರು ಬರಲ್ಲ, ಕಡಿಮೆ ಇದೆ ಅಲ್ಲಿಗೆ ಯಾಕೆ ಅಲ್ಲಿಂದ ಸುಮ್ಮನೆ ಟ್ರಾನ್ಸ್ಪೋರ್ಟೇಷನ್ ಯಾಕೆ ಅಂತ ನಾನೇನು ಅನ್ಕೊಂಡಿದ್ದೆ, ಈಗ ನನ್ನೊಂದು ಒಂದು 4-5 ಎಕರೆ ಜಮೀನಿದೆ ಅಂತಂದ್ರೆ ಈಗ ಎಷ್ಟು ಥರದ ವೆರೈಟಿ ಇದೆ ಬಟರ್ ಫ್ರೂಟಲ್ಲಿ ಎಲ್ಲ ಹಾಕ್ಬಿಡೋದು.
ಆಗುತ್ತೆ ಅಂತ.
ಈಗ ಒಂದು ಫಾರಿನ್ ವೆರೈಟಿಲಿ ಇದೆ ಎಷ್ಟಿದೆ ಅಷ್ಟೆಲ್ಲ ಹಾಕ್ಬಿಡೋದು, ಈಗ ಇಂಡಿಯನ್ ವೆರೈಟಿಲಿ ಎಷ್ಟಿದೆ ಅಷ್ಟೆಲ್ಲ ಹಾಕ್ಬಿಡೋದು. ಆ ಇದ್ದಾಗ ಏನಾಗುತ್ತೆ ಅಂದರೆ ಯಾವ್ದಕ್ಕಾದ್ರು ಒಂದು ಮಾರ್ಕೆಟ್ ಸಿಗುತ್ತೆ ಅಂತ ನನ್ನ ಒಂದು ಭಾವನೆ ಇತ್ತು. ಮತ್ತು ನಮ್ಮ ಒಂದು ರೈತ ಬಾಂಧವರಿಗೂ ಕೂಡ ಇದೇ ಮಾಹಿತಿ ಇದೆ ಅಂತ ನನ್ನ ಒಂದು
ಹೇಳೋದು ಅನುಭವಕ್ಕೆ ಅಂತ. ಇವಾಗ ನೀವೇ ನೋಡಿದ್ರೆ ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಫ್ಲವರಿಂಗ್ ಆಗಿದೆ ಇವಾಗ. ಇವಾಗ ಕ್ರಾಪ್ ತೆಗೆದಿದ್ದೀವಿ ಇದು.
ಓಕೆ, ಇದು ಆಲ್ರೆಡಿ ಬೆಳೆ ತೆಗ್ದಿದ್ರೆ ಮತ್ತೆ ಇನ್ನೊಂದ್ಸರಿ ಹೂ ಬಿಟ್ಟಿರುವಂತದ್ದು.
ಆಯ್ತಾ? ಬೇಕು ಅದೆಲ್ಲ ಬೆಳೆ ಕ್ರಾಪ್ ಆಗಿದೆ ಇವಾಗ ಇದು. ಹೂ ಬಿಟ್ಟಿರೋದೆಲ್ಲ ಒಂದು ಐಟಮ್ ಇದೆ, ಮತ್ತೆ ಇವಾಗ ಕ್ರಾಪ್ ತೆಗೆದಿರೋದು ಒಂದು ಐಟಮ್ ಇದೆ. ಇದರಿಂದ ಏನಾಗುತ್ತೆ, ಬಲ್ಕ್ ಆಗಿ ಕಾಯಿ ಬರಲ್ಲ ಅಂದ್ರೆ ನಿಮ್ಗೆ ಇನ್ವೆಸ್ಟ್ಮೆಂಟ್ ಗೆ ತಕ್ಕಂತೆ ನಿಮ್ಗೆ ಆದಾಯ ಬರೋದಿಲ್ಲ.
ಹಾಗಾಗಿ ಸ್ವಲ್ಪ ಇದು ಹಿಂಸೆ ಆಗುತ್ತೆ.
ಯಾವುದೇ ವೆರೈಟಿ ಮೇಂಟೈನ್, ಒಂದು ವೆರೈಟಿ ಮೇಂಟೈನ್ ಮಾಡಿ. ಈಗ ಬಲ್ಬ್ ಹಾಕ್ತೀರಾ, ಮಿನಿಮಮ್ 1 ಎಕರೆ ಬಲ್ಬ್ ಹಾಕಿ. ಈಗ ನೀವು 4 ಎಕರೆ ಮಾಡ್ತೀರಲ್ವಾ, ಒಂದು 4 ಎಕರೆ 5 ಎಕರೆ 6 ಎಕರೆ ತರ ಮಾಡೋದು ಬೇಕಾದ್ರೆ 1 ಎಕರೆಗೆ ಒಂದೊಂದು ವೆರೈಟಿ ಮಾಡಿ. 1 ಎಕರೆಗೆ ಮಿನಿಮಮ್ ಒಂದು 10 ಟನ್ ಆದ್ರೂ ಬಂದೇ ಬರ್ತದೆ. ಒಂದ್ಸರಿ ಟ್ರಾನ್ಸ್ಪೋರ್ಟ್ಗೆ ಎಲ್ಲ ಅನುಕೂಲ ಆಗುತ್ತೆ, ಮಾರ್ಕೆಟಿಂಗ್ ಈಸಿ ಆಗುತ್ತೆ. ಆ ತರ ಮಾಡ್ಬೋದು. ನೀವು 1 ಎಕರೆಯಲ್ಲಿ ನೀವು 10 ವೆರೈಟಿ ಮಾಡ್ತೀನಿ ಅಂತಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಇನ್ಕಮ್ಗೆ.
ಇನ್ಕಮ್ ಕಷ್ಟ ಆಗುತ್ತೆ. ಈಗ ನೀವು ಈ ಒಂದು ಮಾರ್ಕೆಟಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಿ, ಈಗ ನೀವು ಕೊಡ್ತಿರುವಂಥದ್ದು ಗಿಡಗಳು ಕೊಡ್ತಾ ಇದ್ರಲ್ವಾ, ಗಿಡಗಳು ಈಗ ಎಲ್ಲ ತರದ ವೆರೈಟಿ ಗಿಡಗಳು ಕೊಡ್ತಾ ಇದ್ರಿ, ಮಾರ್ಕೆಟಿಂಗ್ ನೀವು ಹೇಗೆ ಮಾಡ್ಕೊಡ್ತೀರಾ?
ಸರ್, ನಮ್ಮ ಹತ್ರ ಗಿಡ ತಗೊಂಡವ್ರಿಗೆ ಹೇಳಿದ್ನಲ್ಲ ನಿಮಗೆ, ಪ್ಲಾಂಟೇಶನ್ ಹಿಡಿದು ಮಾರ್ಕೆಟಿಂಗ್ ವರ್ಗು ನಮ್ದೇ ಮೇಂಟೆನೆನ್ಸ್.
ಓಕೆ.
ಹೌದು, ಈಗ ಅವ್ರು ಗಿಡ ನೆಡೋಕ್ಕಿಂತ ಹಿಡಿದು ನಮ್ಗೆ ಗಿಡ ನೆಡಕ್ ಬರೋದಿಲ್ಲ ಅಂತ ಹೇಳ್ಬೋದು, ನಾವೇ ಹೋಗಿ ಪ್ಲಾಂಟೇಶನ್ ಮಾಡ್ಕೊಡ್ತೀವಿ. ಮೇಂಟೆನೆನ್ಸ್ ಇಲ್ಲ ಅಂತ ಹೇಳಿದ್ರೆ ನಾವೇ ಮೇಂಟೆನೆನ್ಸ್ ಮಾಡ್ತೀವಿ. ಅವ್ರಿಗೆ ಮೆಡಿಸಿನ್ಸ್ ಯಾವ್ದಾದ್ರು ಬೇಕಂದ್ರೆ ಫರ್ಟಿಲೈಸರ್ ಯಾವುದೇ ಇನ್ಫಾರ್ಮೇಷನ್ ಬೇಕು ಅಂದ್ರೆ ನಾವೇ ಡೈರೆಕ್ಟ್ ಕೊಟ್ಬಿಡ್ತೀವಿ. ಮತ್ತೆ ವಿಸಿಟ್ ಕೊಡ್ತೀವಿ, ರೆಗ್ಯುಲರ್ ವಿಸಿಟ್ ಕೊಡ್ತಾ ಇರ್ತೀವಿ ತೋಟಕ್ಕೆ. ತೋಟಕ್ಕೆ ವಿಸಿಟ್ ಕೊಟ್ಬಿಟ್ಟು ಅವ್ರಿಗೆ, ಯಾಕಂದ್ರೆ ನಾವು ಹೇಳಿದ್ಮಲ್ಲ ನಿಮಗೆ, ಅವ್ರು ನಾವು ಫೋಟೋ ಒಂದು ಕಳ್ಸೋದು, ಅದು ನಮ್ಮ ಕಡೆನ ನಾವು ಅಂತ ತಿಳ್ಕೊಳ್ಳೋದು, ಅದೊಂದು ಕೊಡೋದು,
ಅದಾದ್ರೆ ಹಿಂಸೆ ಆಗುತ್ತೆ.
ಹೌದು, ಡೈರೆಕ್ಟ್ ವಿಸಿಟ್ ಮಾಡಿದ್ರೆ ಈಗ ನಾವು ಲೈವ್ ಆಗಿ ಗಿಡ ನೋಡೋಕ್ಕೂ ಅವರು ಫೋಟೋದಲ್ಲಿ ಇದರ ವಿಡಿಯೋದಲ್ಲಿ ಮಾಡಿ ಕಳ್ಸೋದಕ್ಕೂ ವ್ಯತ್ಯಾಸ ಇರ್ತದೆ.
ಖಂಡಿತ.
ಅದಕ್ಕೋಸ್ಕರ ನಾವು ವಿಸಿಟ್ ಕೊಟ್ಟು ನಾವು ಪ್ಲಾಂಟೇಶನ್ ಹಿಡಿದು ಅವ್ರಿಗೆ ಮಾರ್ಕೆಟಿಂಗ್ ವರ್ಗು ಅವ್ರ ಟಚ್ ಅಲ್ಲಿ ಇರ್ತೀವಿ, ಅವ್ರ ಜೊತೆ ಜೊತೆಲಿ ಇರ್ತೀವಿ.
ಈಗ ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರ್ಗು ಈಗ ನೀವು ಒಂದು ಗಿಡ ಕೊಟ್ರಿ ಅಂತಂದ್ರೆ ಒಂದು ಲೈಫ್ ಲಾಂಗ್ ಸರ್ವಿಸ್ ನಿಮ್ಮ ಹತ್ರ ಇರುತ್ತೆ. ಅಂದ್ರೆ ಫ್ರೀ ಆಗಿ ಮಾಡ್ಕೊಡ್ತೀರಾ ಅಥವಾ ಏನಾದ್ರು ಚಾರ್ಜಸ್ ಮಾಡ್ತೀರಾ?
ಸರ್, ಕೆಲವೊಂದ್ಸತಿ ಕಾಸ್ಟ್ ಮಾಡ್ಬೇಕಾಗ್ತದೆ. ಈಗ ಈಗ ಫ್ರೀ ವಿಸಿಟ್ ಅಂತಂದ್ರೆ ನಾವು ರೆಗ್ಯುಲರ್ ಆಗಿ ಮಳವಳ್ಳಿ, ಮಂಡ್ಯ, ಮೈಸೂರು, ರಾಮನಗರ ಈ ಕಡೆ ತುಂಬಾ ನಾವು ಬಟರ್ ಫ್ರೂಟ್ ಗಿಡ ಕೊಟ್ಟಿದ್ದೀವಿ.
ಯಾವಾಗ?
ಅದು ರೆಗ್ಯುಲರ್ ಆಗಿ ಬಂದಾಗ ಏನ್ ಮಾಡ್ತೀವಿ, ಬಂದಾಗ ಬಂದಿದ್ದೀವಿ ಫೋನ್ ಮಾಡಿ ಡೈರೆಕ್ಟ್ ಆಗಿ ವಿಸಿಟ್ ಕೊಟ್ಬಿಟ್ಟು ಏನಾದ್ರು ಸಜೆಷನ್ ಇದ್ರೆ ಕೊಟ್ಬಿಟ್ಟು ಹೋಗ್ತೀವಿ. ಇಲ್ಲ ನಾವು ನಮ್ಮ ಯಾವ್ದೋ ಕೆಲಸದಲ್ಲಿ ಇರ್ತೀವಿ, ನಾವು ಈಗೇನೋ ಪ್ರಾಬ್ಲಮ್ ಆಗಿದೆ, ನೀವು ಬರಲೇಬೇಕು ನೋಡ್ಲೇಬೇಕು ಅಂದಾಗ ನಮ್ಗೆ ಎಕ್ಸ್ಪೆನ್ಸಸ್ ಹೋಗ್ಬಾರ್ದು ಏನಾಗಿರ್ತದೆ, ಪೆಟ್ರೋಲ್ ಜಾಸ್ತಿ ಏನು ಕೇಳಲ್ಲ, 500ರಿಂದ 1000 ರೂಪಾಯಿ ಪೆಟ್ರೋಲ್ ಚಾರ್ಜಸ್ ಅಂತ ಕೊಟ್ಟರೆ ಬಂದು ವಿಸಿಟ್ ಮಾಡಿ ಅವ್ರಿಗೆ ಏನು ಸಜೆಷನ್ ಇರ್ತದೆ ಕೊಟ್ಬಿಟ್ಟು ಹೋಗ್ತಾರೆ.
ನೀವು ಗಿಡ ಕೊಟ್ಟಾಗಿಂದ ಹಿಡಿದು ಈಗ ಒಂದು ವರ್ಷ ಇದ್ದಾಗ ಏನು ಮಾಡಬೇಕು, 2 ವರ್ಷ ಇದ್ದಾಗ ಏನು ಮಾಡಬೇಕು, ರೆಗ್ಯುಲರ್
ರೆಗ್ಯುಲರ್ ಆಗಿ ಟಚ್ ಇರ್ತೀವಿ. ಈಗ ಒಂದು 7-8 ತೋಟ ಮಾಡಿಸಿದ್ದೀನಿ ನಾನು. ಒಂದೊಂದು ಒಂದ್ ಕಡೆ ಒಂದೊಂದು ವಿಸಿಟ್ ಬಂದ್ರೆ, ಈಗ ನಾವು ಪ್ರೂನಿಂಗ್ ಟೈಮಲ್ಲಿ ಬಂತಂದ್ರೆ ಹೇಳಿದ್ನಲ್ಲ ನಿಮ್ಗೆ ಕಟಿಂಗ್ಸ್ ನಮ್ಗೆ ತುಂಬಾ ಸಪ್ಲೈ ಇರ್ತದೆ. ನಮ್ದಲ್ಲಿ ನಮ್ಮ ವೆರೈಟಿ ತುಂಬಾ ವೆರೈಟಿ ಹಾಕ್ಸಿದ್ದೀನಿ. ನನ್ನ ಹತ್ರ ಇಲ್ದಿರೋ ವೆರೈಟಿನ ಬೇರೆ ತೋಟ ಕಟ್ ಮಾಡಕ್ ಹೋದಾಗ ರೆಗ್ಯುಲರ್ ವಿಸಿಟ್ ಕೊಟ್ಟೆ ಕೊಡ್ತೀನಿ ಅವ್ರ ತೋಟಕ್ಕೆ. ಆ ತೋಟ ಸರೌಂಡಿಂಗ್ ಮಾಡಿ ಏನ್ ಸಜೆಷನ್ ಇದ್ರೆ ಕೊಟ್ಬಿಟ್ಟು ಬರ್ತಾ ಇರ್ತೀವಿ.
ಈಗ ಯಾರೊಬ್ರು ರೈತರು ಈಗ ನಾವು ಬಟರ್ ಫ್ರೂಟ್ ಬೆಳೆದಿದ್ದೀವಿ, ಈಗ ನಾವು ಮಾರ್ಕೆಟಿಂಗ್ ಮಾಡೋ ಅಂದರೆ ನಾವು ಮಾರ್ಕೆಟ್ ತೊಗೊಂಡಾಗ ಹಾಕೋಕ್ಕೆ ನಮ್ಗೆ ಅಷ್ಟೊಂದು ಫ್ರೀ ಇಲ್ಲ, ನಿಮ್ಗೆ ಕಾಲ್ ಮಾಡಿದ್ರೆ
ರೆಗ್ಯುಲರ್ ಆಗಿ ಸರ್ ನಮ್ಮ ಹತ್ರ ಒಬ್ಬ ಏಜೆಂಟ್ ಇದ್ದಾರೆ, 4 ಜನ ಏಜೆಂಟ್ ಇದ್ದಾರೆ ಫ್ರೂಟ್ ಸಪ್ಲೈ ಮಾತ್ರ. ಅವರು ನಾವು ಇಂಥ ಜಾಗದಲ್ಲಿ ಇಂಥ ತೋಟದಲ್ಲಿ ಇದೆ ಅಂತ ಹೇಳಿದ್ರೆ ಡೈರೆಕ್ಟ್ ಆಗಿ ಅವರೇ ಬಂದು ಕ್ರಾಪ್ ನ ಕಟ್ ಮಾಡಿ ಅವರೇ ಸಹ ತಗೊಂಡು ಹೋಗ್ತಾರೆ. ಅವ್ರಿಗೆ ಸ್ವಲ್ಪ ಸಮಸ್ಯೆ ಆಗಿ ಬರಕಾಗಲ್ಲ ಅಂತಂದ್ರೆ ಇವರೇ ತಗೊಂಡಾಗ ಅಲ್ಲ ಹಾಕೋರು ನಡೀತದೆ. ಟ್ರಾನ್ಸ್ಪೋರ್ಟ್ ಎಲ್ಲ ಇವ್ರಿಗೆ ಎಕ್ಸ್ಟ್ರಾ ಸ್ವಲ್ಪ ರೇಟ್ ಅಲ್ಲಿ ವೇರಿಯೇಷನ್ ಇರ್ತದಲ್ಲ, ನಿಮ್ಗೆ ಗೊತ್ತಿರ್ತದಲ್ಲ.
ಗೊತ್ತು ಗೊತ್ತು.
ನಾವೇ ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡ್ತೀವಿ ಅಂದ್ರೆ ತಗೊಂಡೋಗಿ ಹಾಕ್ಬೋದು. ಇಲ್ಲ ನಾವು ಆಗೋದಿಲ್ಲ ನೀವೇ ತಗೊಂಡೋಗಿ ಅಂದ್ರೆ ನಾವೇ ಸಪ್ಲೈ ಮಾಡಿ ಏಜೆಂಟ್ ಇದ್ದಾರೆ ಕೊಟ್ಟು.
ಈಗ ಏನಿದೆ ಸರ್ ಮಾರ್ಕೆಟ್ ಅಲ್ಲಿ ಏನ್ ರೇಟ್ ನಡೀತದೆ ಇವಾಗ?
ಸರ್ ಇವಾಗ ನೆಕ್ಸ್ಟ್ ಸೀಸನ್, ಈಗ ಸೀಸನ್ ಅಲ್ಲ, ಇವಾಗ
ಸೀಸನ್ ಅಂದ್ರೆ ಇವಾಗ ನವೆಂಬರ್ದು ನಾವು ಈಗ ವಿಡಿಯೋ
ಸಮ್ಮರ್ ಅಲ್ಲಿ ಬೆಂಗಳೂರು ಮಾರ್ಕೆಟ್ ಅಲ್ಲಿ ಸರ್ ಮಿನಿಮಮ್ ಅಂತಂದ್ರೆ ಒಂದು 100 ರುಪೀಸ್ ಇರ್ತೈತೆ ಸಮ್ಮರ್ ಅಲ್ಲಿ.
ಸಮ್ಮರ್ ಅಲ್ಲಿ
ನಿಮ್ಗೆ ಸೀಸನ್ ಅಲ್ಲಿ ಬಂತು ಅಂದ್ರೆ ಒಂದು 80 ರೂಪಾಯಿ 70 ರೂಪಾಯಿ ಈಗ ಪ್ರೆಸೆಂಟ್ ರೇಟ್ ಇರೋದು.
ಪ್ರೆಸೆಂಟ್ ರೇಟ್
ಹೌದು, ಯಾಕಂದ್ರೆ ಈಗ ಬಲ್ಕ್ ಆಗಿ ಬೆಳೀತಾ ಇದಾರೆ. ಈಗ ಮಾರ್ಕೆಟ್ ನೀವು ಹೇಳ್ಬೋದು ಈಗ ಬಲ್ಕ್ ಆಗಿ ಎಲ್ಲ ಬೆಳೀತಾ ಇದಾರೆ ಬಟರ್ ಫ್ರೂಟ್, ಮುಂದಿನ ದಿನಗಳಲ್ಲಿ ಮಾರ್ಕೆಟ್ ರೇಟ್ ಆಗ್ಬೋದು ಅಂತ. ನಾವು ಎಷ್ಟು ಬೆಳಿತೀವೋ ಅಷ್ಟು ಮಾರ್ಕೆಟ್ ಓಪನ್ ಆಗ್ತದೆ. ಈಗ ನಾವು ಬಾಂಬೆ ಹತ್ರ ಟಚ್ ಮಾಡಕ್ ಆಗ್ತಿಲ್ಲ ಸಪ್ಲೈ, ನಮ್ಮ ಬೆಂಗಳೂರು ಮಾರ್ಕೆಟ್ಗೆ ಸೆಟ್ಲ್ ಆಗ್ತಾ ಇದೆ. ನಾವು ಹೆಚ್ಚು ಬೆಳೆದಷ್ಟು ನಾವು ಹೊರಗಡೆ ಎಕ್ಸ್ಪೋರ್ಟ್ ರೇಂಜ್ಗೆಲ್ಲ ಹೋದಾಗ ಅದ್ರ ರೇಟ್ ತಾನಾಗ್ ತಾನೇ ರೇಂಜ್ ಆಗ್ತಾ ಇರ್ತದೆ ಅಂತ.
ಇವಾಗ ಯಾವ ಒಂದು ಕಾಲದಲ್ಲಿ ಹೆಚ್ಚು ರೇಟ್ ಸಿಗುತ್ತೆ ನಮಗೆ ಯಾವ ಯಾವ ಕಾಲದಲ್ಲಿ ಸಿಗುತ್ತೆ
ಹೇಳಿ? ಸರ್? ಸಮ್ಮರ್ ಅಲ್ಲಿ ಬಂತು ಅಂದ್ರೆ ನಿಮ್ಗೆ ಜಾಸ್ತಿ ರೇಟ್ ಸಿಗುತ್ತೆ.
ಅಂದ್ರೆ ಅಲ್ಲಿ ಒಂದು 200 250 ಸಿಗುತ್ತಾ?
ಅಲ್ಲಿ
200 250 300 ರೂಪಾಯಿ
ಅಂದ್ರೆ ವೆರೈಟಿ ಮೇಲೆ ಡಿಪೆಂಡ್ ಸರ್ ಅದು. ನಿಮ್ಗೆ ಹ್ಯಾಶ್ ವೆರೈಟಿ ಅಂದ್ರೆ ನಿಮ್ಗೆ ಯಾವ ವೆದರ್ ಎಲ್ಲ ತಗೊಂಡೋಗಿ ಯಾವ ಸೀಸನ್ ಎಲ್ಲ ತಗೊಂಡೋಗಿ ಮಿನಿಮಮ್ 350 ಇದ್ದೇ ಇರುತ್ತೆ ಹೌದು, ಡೈರೆಕ್ಟ್ ಮಾಡಿದ್ರೆ ನಿಮ್ಗೆ ಆ ರೇಟ್ ಸಿಗುತ್ತೆ.
ಹ್ಯಾಶ್ ವೆರೈಟಿ. ಫಾರಿನ್ ವೆರೈಟಿ ಯಾವುದೇ
ನಿಮ್ಗೆ ಏಜೆಂಟ್ ಮುಖಾಂತರ ಇಲ್ಲ ಬೇರೆ ಯಾರೋ ಬ್ರೋಕರ್ ಮುಖಾಂತರ ಮಾಡ್ತೀನಿ ಅಂತಂದ್ರೆ ಅವ್ರಿಗೆ ಏನ್ ಬೇಕಂದ್ರೆ ಇಟ್ಕೊಂಡು ನಿಮ್ಗೆ ಆಫ್ ರೇಟ್ ಅದು ಸಿಕ್ಕೇ ಸಿಗುತ್ತೆ.
ಈಗ ನಾವು ಬಟರ್ ಫ್ರೂಟ್ ಬೆಳೆದಿದೀವಲ್ವಾ, ಈಗ ಎಷ್ಟು ದಿನದವರೆಗೂ ಇಟ್ಕೋಬೋದು? ಈಗ ನಾನು ಕುಯ್ದು ಬಿಟ್ಟಿದ್ದೀನಿ, ನೀವು ಕಟಾವು ಮಾಡಿದ್ದೀನಿ ಇವತ್ತು. ಈಗ ಇವತ್ತು ನಾನು ಮಾರ್ಕೆಟ್ಗೆ ಹೋಗೋಕ್ಕಾಗಲಿಲ್ಲ, ಇನ್ನೊಂದು 2-3 ದಿನ ಬಿಟ್ಕೊಂಡು ಹೋಗ್ತೀನಿ ಅಥವಾ ಒಂದು ವಾರ ಬಿಟ್ಕೊಂಡು ಹೋಗ್ತೀನಿ ಅಂದ್ರೆ ನಡೆಯುತ್ತಾ?
ಹಂಗಲ್ಲ, ನಿಮ್ ಕ್ರಾಪ್ ಮಾಡೋದು ಮಾರ್ಕೆಟಿಂಗ್ ತಗೊಂಡು ಹೋಗ್ಬೇಕು ಅಂತಂದ್ರೆ ಕ್ರಾಪ್ ಮಾಡ್ತೀವಲ್ವಾ, ಇವಾಗ ನಾಳೆ ತಗೊಂಡು ಹೋಗ್ಬೇಕು ಅಂತಂದ್ರೆ ಇವಾಗ ಕ್ರಾಪ್ ತಗೊಂಡೋಗಿ ಅಲ್ಲೂ ಒಂದ್ 2-3 ದಿನ ನೀವು ನಿಮ್ಮ ಹತ್ರ ಇಟ್ಕೋಬಹುದು.
ಟೋಟಲ್ ಎಷ್ಟು ದಿನ ಇಡ್ಬೋದು ಹಾಗಾದ್ರೆ?
ಮ್ಯಾಕ್ಸಿಮಮ್ ಒಂದು ನಮ್ಮ ಮಾರ್ಕೆಟಿಂಗ್ ಸಪ್ಲೈ ಒಂದು 3 ದಿನ ಗ್ಯಾಪ್ ಇರ್ಬೋದು, ಅದ್ರ ಮೇಲೆ ಆಗಲ್ಲ. ಯಾಕಂದ್ರೆ ಅವರು ಟ್ರಾನ್ಸ್ಪೋರ್ಟ್ ಎಲ್ಲ ಮಾಡಿ ಬೇರೆ ಕಡೆ ಸಪ್ಲೈ ಎಲ್ಲ ಮಾಡಿ ಮಾಡ್ಬೇಕಲ್ಲ. ಇದು ಜಾಸ್ತಿ ದಿನ ಇಡಕ್ಕಾಗಲ್ಲ ಸರ್ ಇಂಡಿಯನ್ ವೆರೈಟಿ ಇಲ್ಲ.
ಫಾರಿನ್ ವೆರೈಟಿ ಆದ್ರೆ ಜಾಸ್ತಿ ದಿನ.
ಅದೆಲ್ಲ ಅದಕ್ಕೆ ಹೇಳೋದು ನಿಮ್ಗೆ ಕೀಪಿಂಗ್ ಕ್ವಾಲಿಟಿ ಇರೋದ್ರಿಂದ ಅಷ್ಟೊಂದು ರೇಟು, ಮತ್ತೆ ಅದ್ರ ಕಂಟೆಂಟ್ ಹಂಗೆ ಇರ್ತದೆ.
ಓಕೆ, ಇದನ್ನು ಜಾಸ್ತಿ ಈಗ ರೈತ ಬಂದವರು ಜಾಸ್ತಿ ಇದನ್ನು ಬೆಳೀತಾ ಇದ್ದಾರೆ. ಜೊತೆಗೆ ಈ ಒಂದು ಏಜ್ ಆದಂತ ವ್ಯಕ್ತಿಗಳು ಇದನ್ನ ಜಾಸ್ತಿ ಉಪಯೋಗ ಮಾಡ್ತಾರೆ. BP ಶುಗರ್ಗೆಲ್ಲ ಒಳ್ಳೇದು ಅಂತ ಹೇಳ್ತಾ ಇದ್ದಾರೆ.
ಹೆಲ್ತಿ ಕೊಲೆಸ್ಟ್ರಾಲ್ ಅಲ್ವಾ, ಎಲ್ಲಕ್ಕೂ ಮೇಂಟೈನ್ ಆಗ್ತದೆ. ಮತ್ತೆ ಬ್ಯೂಟಿಷಿಯನ್ ಇದೆಲ್ಲ ಫೇಸ್ ವಾಶ್ ಯೂಸ್ ಆಗುತ್ತೆ.
ಮತ್ತೆ ಪಲ್ಪ್ ಅಂತ ಮಾಡ್ತಾರೆ, ಪಲ್ಪ್ ಸಪ್ಲೈ ಇರ್ತದೆ ಬೇರೆ ಟ್ರಾನ್ಸ್ಪೋರ್ಟ್ಗೆಲ್ಲ.
ಹ್ಞೂ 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 ಹ್ಞೂ
ಈಗ ಇದೇನಾಗುತ್ತೆ, ಫ್ರೂಟ್ ಜಾಸ್ತಿ ದಿನ ಇಡೋಕ್ಕಾಗೋದಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ಆ ಕ್ರೀಮ್ ಇರುತ್ತಲ್ಲ, ಕ್ರೀಮ್ ತೆಗೆದು ಪಲ್ಪ್ ಮಾಡಿ ಅದನ್ನು ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾರೆ.
ಹ್ಞೂ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ.
ಹೌದು, ಆ ಪಲ್ಪ್ ಯೂಸ್ ಆಗುತ್ತೆ.
ಹಾಗಾಗಿ ಇದಕ್ಕೆ ಯಾವಾಗಿದ್ರೂ ಡಿಮ್ಯಾಂಡ್ ಇರುತ್ತೆ ಅಂತ ನೀವು ಹೇಳ್ತಾ, ಡಿಮ್ಯಾಂಡ್ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಡಿಮ್ಯಾಂಡ್ ಇದ್ದೇ ಇರುತ್ತೆ. ಈಗ ನಾವು ಹೇಳ್ತಾ ಇದೀವಲ್ಲ, ಒಂದ್ ಸರಿ ಆದ್ರೂ ಬಾಂಬೆ ಮಾರ್ಕೆಟ್ ತಗೊಂಡು ಹೋಗ್ಬೇಕು ಅಂತ ಅನ್ಕೊತೀವಿ ನಾವು ಅದು ಫ್ರೂಟ್ಸ್ನ, ಇಲ್ಲೇ ಸಪ್ಲೈ ಆಗ್ಬಿಡ್ತದೆ ನಮಗೆ ಆ ಥರ.
ಹ್ಞೂ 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 ಹಾಗೆ. ಹಾಂ ಹಾಂ. ಈಗ ನೀವು ಹೇಳಿದ್ರಿ ಬಲ್ಕಾಗಿ ಮಾಡಿದ್ರಿ, ಈಗ ಒಂದು 3 ಟನ್ 4 ಟನ್ ಆದರೆ ನೀವೇನೋ ಒಂದು ಹೇಳ್ಬಿಟ್ರಿ. ಇವಾಗ ನಾನು ಒಂದು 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 10 ಕುಂಟೆಗೋ ಒಂದು 20 ಕುಂಟೆಗೋ ಒಂದು 4-5 ಗಿಡಗಳು ಹಾಕೊಂಡಿರುತ್ತೆ, ಒಂದು 100 kg ಒಂದು 200 kgನೇ ಬಂತು ಅಂತ ತಿಳ್ಕೊಳ್ಳಿ, ನಾವೆಲ್ಲಿ ಮಾರೋದು?
ಹೌದು ಸರ್, ನೀವು ಲೋಕಲ್ ಮಾರ್ಕೆಟ್ ಇರ್ತದೆ, ಜ್ಯೂಸ್ ಅಂಗಡಿ ಇರ್ತದೆ, ಬೇಕ್ರಿ ಇರ್ತದೆ, ಅಲ್ಲಿ ತಗೊಂಡು ಸೇಲ್ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ನಾವು ಬೆಂಗಳೂರಿಗೆಲ್ಲ ಸಪ್ಲೈ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಆಗ್ತದೆ.
ಹಾಂ ಹಾಂ ಹಾಂ
ಯಾಕಂದರೆ ಎಲ್ಲ ಕಡೆಯಿಂದ ಸೇರಿಸಿ ಒಂದು 50 kg ಒಂದ್ ಕಡೆ ಲಾಟ್ ಮಾಡೋದ್ರಲ್ಲಿ ಅಲ್ಲಿ ಒಂದು 4-5 ದಿನ ಆಗ್ಬಿಟ್ಟಿರ್ತದೆ.
ಹ್ಞೂ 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 ಲೈಕ್ ಮಾಡೋದಿಲ್ಲ.
ಅದರಿಂದ ಟ್ರಾನ್ಸ್ಪೋರ್ಟ್ ಈಸಿ ಆಗೋದ್ರಿಂದ ಕಷ್ಟ ಆಗೋದ್ರಿಂದ ಅದನ್ನು ಯಾರು ಲೈಕ್ ಮಾಡೋದಿಲ್ಲ. ಬಲ್ಕಾಗಿ ತೋಟ ಇರಬೇಕು.
ಹ್ಞೂ
ಈಗ ಯಾವುದೋ ಒಂದು ಲಾರಿ ಅವನು ಏಜೆಂಟ್ ಯಾವನ ಬರಬೇಕು ಅಂದ್ರೆ ಒಂದು ಲಾರಿ ಲೋಡ್ ಆಗಬೇಕು ಅವನಿಗೆ, ಅವನು ಒಂದು 16 ಕಡೆ ಸುತ್ತಬೇಕು ಅಂದ್ರೆ ಅವನು ಇಂಟ್ರೆಸ್ಟ್ ಪಡೋದಿಲ್ಲ ಅವನು, ಆ ಥರ ಆಗ್ತದೆ.
ಹ್ಞೂ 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 ಹೌದು, ಖಂಡಿತ ಖಂಡಿತ, ಹೌದು ಹೌದು. ಹ್ಞೂ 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 ಇವಾಗ ನೀವು ಮಾರ್ಕೆಟ್ ಬಗ್ಗೆ ಹೇಳ್ತಾ ಇದ್ರಿ, ಬಟರ್ ಫ್ರೂಟನ್ನು ಎಲ್ಲಿ ಮಾರಬೇಕು, ಯಾವ ರೀತಿಯಲ್ಲಿ ತೊಗೊಂಡೋಗ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀವು ಕೊಟ್ಟರಿ. ಕೊನೆಯದಾಗಿ ಈ ಒಂದು ಮಾರ್ಕೆಟ್ ಬಗ್ಗೆ, ಈ ಒಂದು ಬಟರ್ ಫ್ರೂಟ್ ಬಗ್ಗೆ ನೀವು ಒಂದು ಅನುಭವದ ಮಾತು, ಒಂದು ಕಿವಿ ಮಾತು ಅಂತ ಹೇಳೋದಾದರೆ ನಮ್ಮ ರೈತ ಬಾಂಧವರಿಗೆ ಅನುಕೂಲವಾಗುವ ರೀತಿಯಲ್ಲಿ ಈ ಒಂದು ಬಟರ್ ಫ್ರೂಟ್ ಬೆಳೆ ಬಂದ ನಂತರ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಸರ್, ಕೆಲವೊಬ್ಬರಿಗೆ ಅನುಭವ ಇರೋದಿಲ್ಲ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ಅಂಥವ್ರಿಗೆ ಹೇಳಕ್ಕೆ ಇಷ್ಟಪಡ್ತಾನೆ, ಸ್ಟಾರ್ಟಿಂಗಿಂದ ನಿಮ್ಗೆ ಫೈನಲ್ ಮಾರ್ಕೆಟಿಂಗ್ವರೆಗೂ ನಾವು ಸಂಪರ್ಕದಲ್ಲಿರ್ತೀವಿ.
ಹ್ಞೂ
ನೀವು ಧೈರ್ಯವಾಗಿ ಬಟರ್ ಫ್ರೂಟ್ ಬೆಳಿಬೋದು ಮತ್ತು ಅತ್ಯಧಿಕ ಆದಾಯನ ಗಳಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
ನಾನು ಲಕ್ಷಾಂತರ ರೂಪಾಯಿ, ಆ ಲಕ್ಷ ಕೋಟ್ಯಂತರ ರೂಪಾಯಿ ಅಂತ ಹೇಳಕ್ಕೆ ಬರೋದಿಲ್ಲ.
ಹ್ಞೂ
ಒಟ್ಲಿ ಏನು ಆದಾಯ ತಗೋಬೇಕು ಅದರಿಂದ ಖಂಡಿತವಾಗಿ ತಗೋಬೋದು.
ತೊಗೋಬೋದು. ಒಟ್ಟಲ್ಲಿ ಬಟರ್ ಫ್ರೂಟ್ ಬೆಳೆಯೋದ್ರಿಂದ ಈಗ ಯಾವಾಗಿದ್ರೂ ಕೂಡ ಇದೊಂದು ಮಾರ್ಕೆಟಿಂಗ್ ಚೆನ್ನಾಗಿರುತ್ತೆ, ಒಳ್ಳೆ ಕೂಡ ವ್ಯಾಲ್ಯೂ ಇರುತ್ತೆ ಅಂತ ಹೇಳ್ತಾ ಇದ್ರಿ.
ಹೌದು ಸರ್, ಮಾರ್ಕೆಟಿಂಗ್ ಈಗ ನೀವೇ ನೋಡ್ತಾ ಇದ್ದೀರಾ ಮಾರ್ಕೆಟಿಂಗ್ ದಿನೇ ದಿನೇ. ಈಗ ಬೇರೆ ಡ್ರ್ಯಾಗನ್ ಫ್ರೂಟ್ ಆಳು ಅದೆಲ್ಲ ಬರ್ತಾಯಿತ್ತು, ಅದೆಲ್ಲ ಸೀಸನ್ ತಕ್ಕಂಗೆ ಒಂದು ಸೀಸನ್ ಆದ್ಮೇಲೆ ತಿರ್ಗಾ ಡ್ರಾಪ್ ಆಗ್ಬಿಡ್ತು, ಅದ್ರ ಹೆಸರೇ ಇರಲ್ಲ, ಹಂಗಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಬಟರ್ ಫ್ರೂಟ್ ಏನಾಗ್ತದೆ, ದಿನೇ ದಿನೇ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಶುರು ಮಾಡಿದೆ, ಫಸ್ಟ್ ನಾನು ತೋಟ ಮಾಡಬೇಕು ಅಂತ, ಈಗ ನಾನು ನರ್ಸರಿ ಮಾಡೋ ರೇಂಜಿಗೆ ಬೆಳೆದೀನಿ ಅಂತಂದರೆ ಅದಕ್ಕೆ ಅದ್ರ ಡಿಮ್ಯಾಂಡೇ ಕಾರಣ ಇರ್ತದೆ ಸರ್.
ಹ್ಞೂ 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 ಡಿಮ್ಯಾಂಡೇ ಕಾರಣ ಆಗಿರುತ್ತೆ.
ಹೌದು
ಒಂದು ತೋಟ ಮಾಡಿಕೊಂಡು ಈಗ ನರ್ಸರಿನೂ ಮಾಡ್ತಾ ಇದ್ರಿ ಅಂತಂದರೆ ಇದೇ ಒಂದು ಕಾರಣ ಇರುತ್ತೆ.
ಹೌದು ಹೌದು, ಅಷ್ಟು ಡಿಮ್ಯಾಂಡ್ ಇದೆ. ಈಗ ನಾನು ಗಿಡ ಮಾಡ್ತಾ ಇದ್ದೀನಿ, ಎಷ್ಟೋ ಗಿಡ ಕೊಡೋಕ್ಕಾಗ್ತಿಲ್ಲ, ಅಷ್ಟೊಂದು ಡಿಮ್ಯಾಂಡ್ ಬರ್ತಾ ಇದೆ ನನಗೆ.
ಹ್ಞೂ ಡಿಮ್ಯಾಂಡ್ ಬರ್ತಾ ಇದೆ ಅಂದರೆ ಇನ್ನೂ ಲೈಫ್ ಲಾಂಗ್ ಕೂಡ ಇದೇ ರೀತಿಯಲ್ಲೇ ಇರುತ್ತೆ ಡಿಮ್ಯಾಂಡ್ ಅಂತಲೂ ಕೂಡ ನೀವು ಹೇಳ್ತಾ ಇದ್ರಿ.
ಹೌದು, ಇದೇ ಇರ್ತದೆ ನನ್ನ ಲೈಫ್ ಇದರಲ್ಲೇ ಅಂದ್ಕೊಂಡು ನನಗೆ ಫಿಕ್ಸ್ ಆಗಿಬಿಟ್ಟಿದೆ. ನಾನು ಅಗ್ರಿಕಲ್ಚರ್ ನನ್ನ ಲೈಫ್ ಅಂತಂತ ನಾನು ಇದನ್ನು ಕೊನೆವರೆಗೂ ಇದನ್ನೇ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಹ್ಞೂ ಹ್ಞೂ
ನಾನಿರೋವರೆಗೂ ಬಟರ್ ಫ್ರೂಟು ಬೆಳೆದು ಅದ್ರ ಮಾರ್ಕೆಟಿಂಗ್ ಆಗಲಿ ಯಾವ್ದಾದ್ರು ಎಲ್ಲ ಹಂತದಲ್ಲೂ ರೈತರಿಗೆ ಸಪೋರ್ಟ್ ಆಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ನಿಮ್ಮ ಜೊತೆಯಲ್ಲಿ ಮಾತಾಡಿ ಒಂದು ಬಟರ್ ಫ್ರೂಟ್ ಬಗ್ಗೆ ಮತ್ತು ಇದು ಮಾರ್ಕೆಟಿಂಗ್ ಬಗ್ಗೆ ಮಾತಾಡಿ ಭಾಳ ಖುಷಿ ಆಯಿತು. ಒಳ್ಳೆಯದಾಗಲಿ ಸರ್.
Thank you.
ನೋಡಿದಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನೀವೇನು ತಿಳ್ಕೊಂಡ್ರಿ ಅಂದರೆ ಮಾರ್ಕೆಟಿಂಗನ್ನು ಯಾವ ರೀತಿಯಲ್ಲಿ ಮಾಡ್ಬೋದು, ಅಕಸ್ಮಾತ್ ಮಾಡೋಕ್ಕಾಗಿಲ್ಲ ಅಂತಂದರೆ ಏನು ಮಾಡಬೇಕು, ಅಕಸ್ಮಾತು ನಿಮಗೆ ನಾನು ತೊಗೊಂಡೋಗೋಕ್ಕಾಗಲೇ ಇಲ್ಲ ಅಂತಾರೆ ಇವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ. ಹೆಂಗೂ ಕೂಡ ಇವ್ರ ನಂಬರ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಜೊತೆಗೆ ವೀಡಿಯೋದಲ್ಲೂ ಪ್ಲೇ ಆಗ್ತಾ ಇರುತ್ತೆ. ಈ ಒಂದು ಬಟರ್ ಫ್ರೂಟ್ಗೆ ಎಂದೆಂದಿಗೂ ಕೂಡ ವ್ಯಾಲ್ಯೂ ಇರ್ತದೆ, ಯಾವಾಗಲೂ ಕೂಡ ಡಿಮ್ಯಾಂಡ್ ಕಡಿಮೆ ಆಗಲ್ಲ ಅಂತ ನಮ್ಮ ಜಯಶಂಕರ್ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಇದು ಆಲ್ಮೋಸ್ಟ್ ಅಲ್ಲೂ ಎಲ್ಲ ಒಂದು ವರ್ಗದವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಈಗ ಒಂದು ಚಿಕ್ಕವರಿಂದ ಹಿಡಿದು ದೊಡ್ಡವ್ರಿಗಂತ ವಯಸ್ಸಾದಂಥವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಈ BP sugar ಆಗಿರ್ಬೋದು, ಎಲ್ಲದೂ ಕೂಡ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. BP ಆದರೆ ಒಂದು ಕಂಟ್ರೋಲ್ ತರುತ್ತದೆ, ಶುಗರ್ ಇತ್ತಂದರೆ ಒಂದು ಲೆವೆಲ್ಗೆ ತರುತ್ತೆ, ಅದು ಕಡಿಮೆ ಮಾಡುತ್ತೆ ಅಂತಲೂ ಕೂಡ ಹೇಳ್ತಾರೆ. ಇದೆಲ್ಲ ಕೆಲವೊಂದು ಕಾಸ್ಮೆಟಿಕ್ಸ್ಗೆಲ್ಲ ಯೂಸ್ ಆಗುತ್ತೆ, ಜೊತೆಗೆ ಬ್ಯೂಟಿಷಿಯನ್ಸ್ಗೆ ಏನಂದರೆ ಎಲ್ಲದೂ ಕೂಡ ಯೂಸ್ ಆಗ್ತದೆ ಅಂತ ಹೇಳಿದ್ರು. ಹಾಗಾಗಿ ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಇದರಲ್ಲಿ ಏನಿದೆ ಅಂತಂದರೆ ಎಲ್ಲ ಬೆಳೆಗಳಿಗೆ ಮಾವು ಅಂತಂದರೆ ವರ್ಷಕ್ಕೊಂದು ಬೆಳೆ ಬರುತ್ತೆ, ಇದರಲ್ಲಿ ಎರಡು ಬೆಳೆ ಬರುತ್ತೆ, ನೀವು ನೋಡ್ಬೋದು. ಹಾಗಾಗಿ ಎರಡು ಬೆಳೆ ಬರೋದ್ರಿಂದ ಅನುಕೂಲ ಆಗುತ್ತೆ. ಒಂದೇ ವರ್ಷದಲ್ಲಿ ನೀವು ಎರಡು ಬೆಳೆ ತಗೊಳ್ತು ಅಂತಂದರೆ ಹೆಚ್ಚಿನದಾಗಿ ನೀವು ಆದಾಯನ ಗಳಿಸ್ಕೋಬೋದು. ಈಗ ಮಾವು ಹೇಗಿದೆ ಅದೇ ರೀತಿಯಲ್ಲಿ ಇದು ಹೆಚ್ಚಿನದಾಗಿ ಆರೈಕೆ ಏನು ಬೇಕಾಗಿಲ್ಲ, ಮಾಡ್ಕೊಂಡು ಹೋಯ್ತು ಕೂಡ ಒಳ್ಳೆ ಆದಾಯನ ನೀವು ಮಾಡ್ಬೋದು. ಲೈಫ್ ಲಾಂಗ್ ಬೇಕಾದ್ರೆ ಇದನ್ನು ನೀವು ಮಾಡ್ಕೊಂಡು ಹೋಗ್ಬೋದು. ಇವ್ರು ಹೇಳಿದ್ರು ಆ ಒಂದು ನನ್ನ ಒಂದು ವೃತ್ತಿನೇ ಒಂದು ವ್ಯವಸಾಯ ಮಾಡುವಂಥದ್ದು, ಜೊತೆಗೆ ಏನಿದೆ ಬಟರ್ ಫ್ರೂಟನ್ನೇ ಒಂದು ಒಳ್ಳೆ ರೈತನಾಗಿ ನಾನು ಬಿಂಬಿಸ್ಕೋಬೇಕು ಅಂತ ಕೂಡ ಹೇಳ್ತಿದ್ದಾರೆ. ಎಲ್ಲ ನಮ್ಮ ರೈತ ಬಾಂಧವರಿಗೂ ಉತ್ತಮವಾಗಿರ್ತಕ್ಕಂಥ ಗಿಡಗಳನ್ನ ಕೊಡಬೇಕು, ಜೊತೆಗೆ ಕಡಿಮೆ ವೆಚ್ಚದಲ್ಲಿ ಕೊಡಬೇಕು ಅನ್ನುವಂಥದ್ದು ಇವರ ಒಂದು ಕಾನ್ಸೆಪ್ಟು. ಒಳ್ಳೆಯದಾಗಲಿ ಅಂತ ಹೇಳ್ತಾ ಇದೇ ಥರದ ಒಂದು ಹೆಚ್ಚಿನ ವಿಡಿಯೋಗಳಿಗೋಸ್ಕರವಾಗಿ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. ಅವರು ಕೂಡ ಈ ರೀತಿಯಾದಂಥ ಒಳ್ಳೊಳ್ಳೆ ಬೆಳೆಗಳನ್ನು ಬೆಳೆದು ಅವರು ಒಂದು ಹಸನಾದ ಬದುಕನ್ನು ಕಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ DMS.